ಏನೋ ಪಾಪ ಹೀರೋ ತರ ಹೋಗಿ ಪೋಸ್ಟ್ ಕೊಟ್ಟಿದ್ದೀರ ಚಿತ್ತಾಪುರಕ್ಕೆ. ನೀವು ಯಾವ ಪೋಸ್ಟು ಜನ ಅಲ್ಲಿ ನಂಬುವಂತ ಸ್ಥಿತಿನಲ್ಲಿ ಇಲ್ಲ. ನಿಮ್ಮ ಎಲ್ಲ ಬಣ್ಣಗಳು ಬಯಲಾಗಿದೆ. ಒಂದ್ಸಲ ನನ್ಗೆ ಆಶ್ಚರ್ಯ ಆಗೋದೇನಂದ್ರೆ, ಬಹಳಷ್ಟು ಸಂದರ್ಭಗಳಲ್ಲಿ ನಾನು ಯಾವ ರಾಜಕೀಯ ಪಕ್ಷಕ್ಕೂ ಸೇರಿಲ್ಲ ಅಂತ ಹೇಳ್ತೀರ. ಇದೊಂದು ಕಾಯಿಲೆ ಕೆಲವರಿಗೆ. ಏನಂದ್ರೆ ಅಪ್ಪ ಅಮ್ಮನ್ನ ಅಪ್ಪ ಅಮ್ಮ ಅಂತ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಅದು ಯಾಕೆ ಅಂತ ಗೊತ್ತಿಲ್ಲ. ಅದು ಉತ್ತರ ನೀವೇ ಕೊಡಬೇಕು. ನೀವು ಎಲ್ಲಿಂದ ಬಂದಿದ್ದೀರಾ, ಯಾರಿಗೆ ಕ್ಯಾನ್ವಾಸ್ ಮಾಡ್ತಿದ್ದೀರಾ, ಯಾರ ಪರವಾಗಿ ಮಾಡ್ತಿದ್ದೀರಾ ಹೇಳ್ಕೊಳ್ಳಿ. ಅದಕ್ಕೆ ಯಾಕೆ ಅವಮಾನ ಏನಕ್ಕೆ ನಿಮ್ಗೆ? ನಾನು ಇಂಥ ಪಾರ್ಟಿ ಇಂಥ ಪಾರ್ಟಿ ಪರವಾಗಿ ಭಾಷಣ ಮಾಡ್ತಾ ಇದ್ದೀನಿ, ಪ್ರಧಾನಿ ಪರವಾಗಿ ಭಾಷಣ ಮಾಡ್ತಿದ್ದೀನಿ, ಬಿಜೆಪಿ ಪರವಾಗಿ ಭಾಷಣ ಮಾಡ್ತೀನಿ ಅಂತ ಹೇಳ್ಕೊಳ್ಳಿ. ಅಲ್ಲೇನೋ ಬಾಡಿಗೆ ಭಾಷಣ ಮಾಡೋ ಕಾರಣಕ್ಕೋಸ್ಕರ ನಾನು ಯಾವ ಪಾರ್ಟಿಗೂ ಸೇರಿಲ್ಲ ಅಂತ ಹೇಳೋದು, ಇನ್ನೊಂದ್ ಕಡೆ ಹೋಗಿ ಟಿಕೆಟ್ಗೆ ಅಪೇಕ್ಷೆ ಪಡುವಂಥದ್ದು ಒಂದು ಪಕ್ಷದಿಂದ ಇಂತಹ ನರಿಬುದ್ಧಿಯನ್ನ ಕೆಳಗಡೆ ಬಿಟ್ಟು ಅಥವಾ ಕಳ್ಸಿಟ್ಟು ನೇರವಾಗಿ ರಾಜಕಾರಣ ಮಾಡಿ. ನಿಮ್ಗೆ ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ ಪಕ್ಷದ ಪರವಾಗಿ, ಪ್ರಿಯಾಂಕಾ ಖರ್ಗೆರವರ ಪರವಾಗಿ ನಾವು ನಾನು ನಿಮ್ಮ ಜೊತೆ, ನೀವು ಎಲ್ಲರೂ ಕರೀರಿ, ಚರ್ಚೆಗೆ ಬರೋದು ತಯಾರಿದ್ದೀನಿ, ಚರ್ಚೆಗೆ ಬರ್ತೀನಿ. ನಿಮ್ಮಂತಹ ಆ ಕೆಳಹಂತದ ಟೀಕೆಕಾರರಿಂದ ಓಡೋಗುವಂತ ಪ್ರವೃತ್ತಿ ನಮಗಿಲ್ಲ. ಇಟ್ಟಂಡ್ರ ನನ್ನ ಪದದ ವಿನ್ಯಾಸ ಅಥವಾ ಅರ್ಥವನ್ನ, ಕಾನೂನು ಅರ್ಥವನ್ನ ತಾವು ತಿಳ್ಕೊಳ್ಳಿ. ಆ ಇಟ್ಟಂಡ್ರನ್ನ ಪ್ರವೃತ್ತಿ ಏನಾದ್ರು ಇದ್ರೆ ಅದು ನಿಮಗೆ. ಈ ರಾಜ್ಯದಲ್ಲಿ ಎಂತೆಂಥ ಕಡೆ ನೀವು ಈ ತರದ ಅಪಪ್ರಚಾರಗಳು ಮಾಡಿದ್ದೀರಾ, ಎಷ್ಟೆಷ್ಟು ಸುಳ್ಳನ್ನು ಹೇಳಿದ್ದೀರಾ, ನಿಮ್ಮ ವಿರುದ್ಧ ಚಿತ್ರಾನ್ನ ಯೂಟ್ಯೂಬ್ ಅಲ್ಲಿ ಬಂದಂತ ಪ್ರಶ್ನೆಗಳಿಗೆ ಯಾವತ್ತು ಉತ್ತರವನ್ನ ಕೊಟ್ಟಿದ್ದೀರಾ, ನೀವು ಅಸತ್ಯಗಳನ್ನ ಯಾವ ರೀತಿ ಮಾತಾಡಿ ಬೆತ್ತಲೆ ಆಗಿದ್ದೀರಾ, ಇದೆಲ್ಲ ರಾಜ್ಯದ ಜನ, ಪ್ರಜ್ಞಾವಂತ ಜನ ನೋಡಿದರೆ ತಮ್ಮ ಈ ಅಘೋಷಿತ ಆ ಇಟ್ಟಂಡನ್ನ ಬಿಟ್ಬಿಟ್ಟು ನೇರವಾಗಿ ಚುನಾವಣಾ ಪ್ರಚಾರಕ್ಕೆ ಭಾಗವಹಿಸಿ ನಿಮ್ಮ ಎಲ್ಲ ರಾಜಕೀಯ ಪ್ರಶ್ನೆಗೆ ನಾವು ಉತ್ತರ ಕೊಡೋದಕ್ಕೆ ತಯಾರಿದ್ದೇವೆ. ನರಿಬುದ್ಧಿಯ ನರಿ ಚಿಂತನೆಗಳನ್ನ ಬಿಟ್ಟು ರಾಮಕೃಷ್ಣ ಮಠದಲ್ಲಿ ಕಲ್ತಿರೋಂಥ ಒಂದು ಪರಿಪಾಠವನ್ನ ಅಥವಾ ಗೌರವವನ್ನು ಉಳಿಸ್ಕೊಳ್ಳುವಂತ ಒಂದು ಪ್ರವೃತ್ತಿಗೆ ಮುಂದಾಗಿ ಅಂತೇಳಿ ನಿಮಗೆ ನಾನು ವಿನಂತಿಯನ್ನ ಮಾಡ್ತೇನೆ. ನಿಮ್ ತರ ಆ, ಯಾರೋ ತಂದೆ ತಾಯಿ ಹೆಸರೇಳಂತ ಅವಶ್ಯಕತೆ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ಯಾವತ್ತೂ ಇಲ್ಲ. ಮೊದಲು ನೀವು ದೇಶದ ಬಗ್ಗೆ ಮಾತಾಡುವಂಥವ್ರು, ಧರ್ಮದ ಬಗ್ಗೆ ಮಾತಾಡುವಂಥವ್ರು, ಉಪನ್ಯಾಸದ ಬಗ್ಗೆ ಮಾತಾಡುವಂಥವ್ರು, ನೀವು ಯಾವ ಹಿನ್ನೆಲೆಯಿಂದ ಬಂದಿದ್ದೀರಾ, ಯಾರು ನಿಮ್ಮ ಅಪ್ಪ ಅಮ್ಮ, ಯಾವುದು ನಿಮ್ಮ ರಾಜಕೀಯ ಪಕ್ಷ ಅಂತ ನೇರವಾಗಿ ಹೇಳಿ. ಈ ತರ ಅಘೋಷಿತ ಆ ಹಿನ್ನಡೆಯ ಮಾತುಗಳನ್ನ ಆಡೋದು ಬಿಟ್ಬಿಟ್ಟು ನೇರವಾಗಿ ಚರ್ಚೆಗೆ ಬನ್ನಿ ಅಂತ ಹೇಳ್ತಾ, ದಯಮಾಡಿ ಗುಲ್ಬರ್ಗ ನಿಮ್ಮಪ್ಪನ ಆಸ್ತಿನೂ ಅಲ್ಲ, ನಿಮ್ಮ ತಾತ ತಾತನ ಆಸ್ತಿನೂ ಅಲ್ಲ, ನಿಮ್ಮ ವಂಶಸ್ಥರ ಆಸ್ತಿನೂ ಅಲ್ಲ. ಅದೇ ತರ ಚಿತ್ತಾಪುರನು ನಿಮ್ಮ ಅಪ್ಪನ ಆಸ್ತಿ ಅಲ್ಲ, ಚಿತ್ತಾಪುರನು ನಿಮ್ಮ ವಂಶಸ್ಥರ ಆಸ್ತಿ ಅಲ್ಲ, ಅದೂ ಸಹ ನಿಮ್ಮ ತಾತನ ಆಸ್ತಿ ಅಲ್ಲ. ಹಾಗಾಗಿ ಈ ತಾತ ಅಪ್ಪ ಅಮ್ಮ ಅನ್ನೋದು ನಿಮ್ಗಿನ್ನ ಚೆನ್ನಾಗಿ ಬಳಸೋದಕ್ಕೆ ನಮಗೆ ಬರುತ್ತೆ. ಈ ತರದ ಭಾಷೆಯನ್ನ ಕೈ ಬಿಟ್ಟು ನೇರವಾಗಿ ಮಾತಾಡುವಂಥದ್ದು ಕಲ್ತ್ಕೊಳ್ಳಿ. ನಿಮ್ಗೆ ಸಿಕ್ಕಿರ್ಬೋದು ಅಲ್ಲಿ ಇವತ್ತು ತಾತ್ಕಾಲಿಕವಾದಂಥ ಒಂದು ಪರಿಹಾರ ನ್ಯಾಯಾಲಯದಿಂದ ಸಿಕ್ಕಿರ್ಬೋದು. ಹಂಗಂತೇಳಿ ಯಾರನ್ನೂ ಅಪ್ಪ ಅಂತ ಕರೆಯೋದು, ಯಾರನ್ನೂ ಅಮ್ಮ ಅಂತ ಕರೆಯೋದು ಬಿಟ್ಟು ನಿಮ್ಮ ಹಿನ್ನೆಲೆ ಏನು, ನಿಮ್ಮ ರಾಮಕೃಷ್ಣ ಆಶ್ರಮದ ನಡೆ ಏನು, ಅದನ್ನು ಇಟ್ಕೊಂಡು ಒಳ್ಳೆಯ ಮಾತನಾಡುವಂಥದ್ದು, ಸಮಾಜಕ್ಕೆ ಒಳ್ಳೆ ಚಿಂತನೆ ಕೊಡುವಂಥ ಕೆಲಸವನ್ನು ಮಾಡಿ. ಇಲ್ದಲೇ ಹೋದ್ರೆ ನಿಮ್ಮ ಭಾಷೆನಲ್ಲೇ ನಿಮ್ಗೆ ಉತ್ತರವನ್ನು ಕೊಡ್ತೇವೆ. ಯಂಗ್ ಪುಂಗ್ಲಿ ಖ್ಯಾತಿ ಇನ್ನಷ್ಟು ಮುಂದುವರ್ಸೋದಕ್ಕೆ ಹೋಗಬೇಡಿ ಅಂತೇಳಿ ನಿಮಗೆ ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.